ಸೊಸಿ ಮುದ್ದ ಇವತ್ತು ಇಲ್ಲಿ, ನಾಳೆಗೆ ನಾ ಮಣ್ಣಾಗ.
ಹೌದು.
ನನಗ ಸೊಸಿ ಅಂದ್ರು ನೀನೇ, ಮಗಳಂದ್ರು ನೀನೇ. ಸೊಸಿ ಅಂದ್ರು ನೀನೇ, ಮಗಳಂದ್ರು ನೀನೇ, ನೀನೇ. ಎಲ್ಲ ಆಸ್ತಿ ನಿನ್ನ ಹೆಸರಿಗೆ ಮಾಡೀನಿ.
ಹೌದು.
ಒಂದು ಮೊಮ್ಮಗನಿಗೆ ಹಡದು ಕೊಡು, ನಾ ಒಂದು ಮೂಲೆಗ ಆಡಿಸ್ಕೊತ ಕುಂದಿರ್ತೀನಿ ಅಂದ ಕೂಡಲೇ ಸೊಸಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹೌದಪ್ಪ, ಹೌದು.
ಅತ್ತಿ ಸೊಸಿ ಅಂದ್ರು ನೀನೇ, ಮಗಳಂದ್ರು ನೀನೇ ಅಂತೇಳಿ ನನಗ ಕರ್ದಾಳ.
ಕರ್ದಾಳ.
ನಾ ಅತ್ತಿಗೆ ಸೈಯ ಗೋಳಿ ಹಾಕಲ್ಕತ್ತೀನಿ.
ಹೌದು.
ಒಂದೇ ದಿನದಾಗ ನಮ್ಮ ಅತ್ತಿ ಸೈತಾಳ. ಅಂತ ಅತ್ತಿ ಕಳ್ಕೊಂಡು ನಾ ಹೆಂಗ ಈ ಭೂಮಿ ಮೇಲೆ ಇರ್ಲಿ ಅಂತ ಹೇಳಿ ಆಸ್ತಿ ಪತ್ರ ಅಲ್ಲೇ ಒಕ್ಕಾಡ್ದಳು.
ಹೌದು. ಹೌದು, ಹೌದು.
ಓಡ್ಕೊತ ತನ್ನ ತವ್ರ ಮನೆಗೆ ಬಂದು ಮತ್ತ ತಂದೆ ತೆಕ್ಕಿಗೆ ಬಿದ್ದಳಕತ್ತಳು. ಅವಾಗ ತಂದೆ ಕೇಳ್ತಾನ.
ಏನಂತ?
ಯವ್ವ, ಯಾಕೆ ಅಳಕತ್ತಿದಿ?
ಹೌದಾ?
ಒಂದೇ ದಿವಸದಾಗ ಮುದುಕಿ ಸಾಯ್ತದ.
ಆಯ್ತದ.
ಇನ್ ಮ್ಯಾಗ ನೀ ಸಂತೋಷವಾಗಿರ್ಬಹುದು ಅಂತ ಹೇಳಿ.
ಹೌದು.
ಅಂದ ಕೂಡಲಿನ ಅವಾಗ ಮಗಳು ಹೇಳ್ತಾಳ.
ಏನಂತ?
ಯಪ್ಪ, ನಮ್ಮ ಅತ್ತಿ ಸಾಯ್ಬಾರ್ದು ಅಂತ ಹೇಳಿದ್ರು.
ಸಾಯ್ಬಾರ್ದು ಅಂತ ಹೇಳಿದ್ಲು.
ಯಾಕೆ ಸಾಯ್ಬಾರ್ದು ಅಂತ ಕೇಳ್ದ. ಅಕ್ಕಿ ನನ್ನ ಅತ್ತೆ ಅಲ್ಲಪ್ಪ, ನನ್ನ ತಾಯಿಕ್ಕಿಂತ ಹೆಚ್ಚಿನ ಕೆದಾಳ.
ಅದಾಳ.
ಆ ಮನೆಗೆ ನನಗೆ ಸೊಸಿ ಅಂತೇಳಿ ಕರೆದಿಲ್ಲ, ಮಗಳ ಅಂತೇಳಿ ಕರೆದಾಳ. ಅಂತ ಅತ್ತಿಗೆ ಕಳ್ಕೊಂಡು ನಾ ಹೆಂಗ ಈ ಭೂಮಿ ಮೇಲೆ ಇರ್ಲಿ, ನಾ ಇದೇ ಮನ್ಯಾಗ ಉರ್ಲ ಹಾಕೊಂಡು ಸಾಯ್ತೀನಲ್ಲಕತ್ತಳ ಮಗಳು.
ಹೌದು.
ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ.
ಒಬ್ಬನೇ ರೀ?
ಒಬ್ಬನೇ. ಒಬ್ಬನೇ ಹುಟ್ಟಿ ಬಂದ.
ಹೌದು.
ಆ ಮಗ ಹುಟ್ಟದ ಕೂಡಲೇ ತಂದಿದ್ದವ ತೀರ್ಕೊಂಡ.
ತೀರ್ಕೊಂಡ.
ತಾಯಿ ಆಜ್ಞೆದಾಗ ಮಗ ಬೆಳಿಲಿಕತ್ತ.
ಹೌದು.
ತಾಯಿ ಮಗನಿಗೆ ಸಾಲಿ ಕಲಿಸಿ ಮಾಸ್ತರ್ ನೌಕರಿ ಮಾಡಿಸಿದಳು.
ಹೌದಪ್ಪ, ಹೌದು.
ತಾಯಿ ಮಗನಿಗೆ ಸಾಲಿ ಕಲಿಸಿ ಮಾಸ್ತರ್ ನೌಕರಿ ಮಾಡಿಸಿದಳು. ಮಗ ಮಾಸ್ತರ್ ಆದ.
ಹೌದು, ಹೌದು, ಹೌದ.
ತಾಯಿಗೆ ವಯಸ್ಸಾಗಿತ್ತು.
ಹೌದು.
ತಾಯಿ ಅತ್ತಾಳ.
ಏನಂತ?
ಏನತ್ತಾಳ ಅಂತ ಕೇಳಿದ್ರ, ನನಗಂತೂ ವಯಸ್ಸಾಯ್ತು.
ಹೌದು.
ನನ್ನ ಮಗನಿಗೆ ಜೋಡ್ ಮಾಡ್ಬೇಕು.
ಹೌದು.
ನಮ್ಮ ಮನೆಗೆ ಮಗಳಂತ ಸೊಸಿ ಬರ್ಬೇಕಂತ ಹೇಳಿ ಒಂದು ಹೆಣ್ಣು ತೆಗೆದು ತಾಯಿ ಮಗನಿಗೆ ಲಗ್ನ ಮಾಡಿದಳು.
ಹೌದಪ್ಪ, ಹೌದು, ಮಾಡಿದ್ರು.
ಮಗನಿಗೆ ಲಗ್ನ ಮಾಡಿದಳು. ಮಗನಿಗೆ ಲಗ್ನ ಮಾಡಿದ ಕೂಡಲೇ ಸೊಸಿ ನಡ್ಲಿಕ್ ಮನಿಗೆ ಹೊಂಟಿದ್ರು.
ಹೌದು, ಹೊಸದಾಗಿ.
ಹೊಸದಾಗಿ. ಒಂದು ಕಾಲ ಹೊಸ್ತಲ ಒಳಗಿಟ್ಟಾಳ.
ಒಂದು ಕಾಲ ಹೌದು.
ಹೊಸ್ತಲ ಹೊರಗೆ ಅದ. ಅವಾಗ ಸೊಸಿ ಹಿಂಗ ಹಿಂಗ ಕಣ್ಣು ಹಾಯಿಸಿ ನೋಡಿದಳು.
ನೋಡಿದಳು, ಹಣಿಕ್ ಹಾಕಿದಳು.
ಹಣಿಕೆ ಹಾಕಿದ್ರು. ಮಾಮನ ಪೋಟು ಗುಂಟಕ್ಕಿತ್ತು, ಮಾಮನ ಪೋಟಿಗೆ ಒಂದು ಹಾರ ಹಾಕಿದ್ರು.
ಹೌದು.
ಆ ಮಾಮನ ಪೋಟದ ಕೆಳಗೆ ಅತ್ತಿ ಕೂತಿದಳು.
ಅಬ್ಬಬ್ಬಬ್ಬ.
ಅವಾಗ ಸೊಸಿ ಅತ್ತಾಳ.
ಏನಂತ?
ಅತ್ತಿ ಪೋಟು ಒಂದು ಮಾಮನ ಮಗಳಾಗಿದ್ದಿತ್ತಂದ್ರ ಭಾರಿ ಆಗ್ತಿತ್ತು ಅಂದಳು.
ಹೌದು, ಬಹಳ ಚಂದ ಇರ್ತಿತ್ತಂದಳು.
ಬಹಳ ಚಂದ ಇರ್ತಿತ್ತು ಅಂದಳು. ಇನ್ನ ಒಂದು ಕಾಲ ಹೊರಗ, ಒಂದು ಕಾಲ ಒಳಗದ.
ಅದ.
ಇನ್ನ ಫುಲ್ ಒಳಗೆ ಬಂದಿಲ್ಲ. ಅತ್ತಿ ಒಬ್ಬಾಕಿ ಸತ್ತಿದ್ರ ಚಲೋ ಆಗ್ತಿತ್ತು ಅಂತ ಹೇಳಿ ಅತ್ತಿ ಯಾವಾಗ ಸಾಯ್ತಾಳ ಅಂತೇಳಿ ಮನ್ಯಾಗ ಬಂದಳು.
ಹೌದು.
ಅತ್ತಿ ಏನ್ ಹೇಳಿದ್ರು ಅತ್ತಿ ಮಾತೇ ಕೇಳ್ತಿದ್ದಿಲ್ಲ.
ಹೌದು.
ಅತ್ತಿ ಏನ್ ಹೇಳಿದ್ರು ಅತ್ತಿ ಮಾತೇ ಕೇಳ್ತಿದ್ದಿಲ್ಲ. ಅತ್ತಿ ಶಾಣೆ ಇದ್ಳು.
ಹೌದಪ್ಪ, ಹೌದು.
ಇವತ್ತಲ್ಲ ನಾಳೆ ನನ್ನ ಸೊಸಿ ಶಾಣೆ ಆದಿತ್ತು.
ಶಾಣೆ ಆದಿತ್ತು.
ಮುಂದರೆ ನನ್ನ ಮಾತು ಕೇಳಿತ್ತು ಅಂತೇಳಿ 1 ತಿಂಗಳು, 2 ತಿಂಗಳು, 6 ತಿಂಗಳು ಹೋಯ್ತು, ಸೊಸಿ ಅತ್ತಿ ಮಾತೆ ಕೇಳಲಿಲ್ಲ.
ಕೇಳಲಿಲ್ಲ.
ಅತ್ತಿಗೆ ಸಿಟ್ಟು ಬತ್ತು.
ಹೊಂಟ್ರೇನ್ ಸರ್?
ಯಾರು?
ಅತ್ತಿಗೆ ಸಿಟ್ಟು ಬತ್ತು.
ಹಾ. ಬಂತು.
ಒಂದ್ ದಿವಸ ಸೊಸಿ ಕರೆದು ಹೇಳ್ತಾಳ, ಸೊಸಿ ಇಲ್ಲಿ ಬಾ, ಒಂದು ತಿಂಗಳಲ್ಲ, 2 ತಿಂಗಳಲ್ಲ, 6 ತಿಂಗಳಾಯ್ತು, ಒಂದು ದಿವಸ ನಾ ಹೇಳಿದ ಒಂದು ಮಾತು ಕೇಳಿಲ್ಲ ನೀನು.
ಏನಂತ? ಹಾ. ಆಯ್ತು. ಹೌದು ಹೌದು.
ಈ ಮನ್ಯಾಗ ಇರ್ಬೇಕನ್ನೋದು ಆಯ್ತು ಏನ್ ಇಲ್ಲ?
ಏನು ಇಲ್ಲ. ಹಾ.
ಈ ಮನ್ಯಾಗ ನಾ ಹೇಳ್ದಂಗ ಕೇಳೋದಿತ್ತಂದ್ರೆ ಈ ಮನ್ಯಾಗಿರು, ನಾ ಹೇಳಿದ ಕೇಳಿಲ್ಲ ಅಂದ್ರ ನೀನು ತವ್ರ ಮನಿಗೆ ಹೋಗ್ಬಿಡು, ನನ್ನ ಮಗನಿಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂದ್ರು ಅತ್ತಿದ್ದಕ್ಕಿ.
ಇರು. ಹೌದು.
ಇಕ್ಕಿಗೆ ದುಃಖ ತಾಳಲಾಯ್ತು.
ಹೌದು.
ಮುದುಕಿಗೆ ನಾ ಕೊಲ್ಲಬೇಕಂದಿದ್ದು ಮುದುಕಿನ ಸೈಲಿಲ್ಲ, ನನಗೆ ಮನಿ ಬಿಟ್ಟು ಹೊರಗೆ ಹಾಕಲಕತ್ತ ಅಂತ ಹೇಳಿ ಆ ಗಂಡನ ಮನಿ ಬಿಟ್ಟು ತವ್ರ ಮನೆಗೆ ಬಂದ್ರು.
ಹೌದು. ಹಾ.
ತವ್ರ ಮನೆಗೆ ಬಂದು ತಂದೆ ತೆಕ್ಕಿಗೆ ಬಿದ್ದ ಅಳ್ಳಕತ್ತಳು. ತಂದೆ ಡಾಕ್ಟರ್ ಇದ್ದ.
ಹೌದು, ಡಾಕ್ಟರ್ ಇದ್ದ.
ಏನಿದ್ದ?
ಡಾಕ್ಟರ್.
ಡಾಕ್ಟರ್ ಇದ್ದ.
ಹಾ.
ಆ ಡಾಕ್ಟರ್ ತೆಕ್ಕಿಗೆ ಬಿದ್ದು ಮಗಳು ಅಳ್ಳಕತ್ತಳು.
ಹೌದು ಹೌದು.
ಅವಾಗ ತಂದೆ ಕೇಳ್ತಾನ, ಯವ್ವಾ ಯಾಕಳ್ಳಕತ್ತಿದಿ, ಏನಾಗ್ಯದ ಅಂದ ಕೂಡಲೇ ಅವಾಗ ಮಗಳು ಹೇಳ್ತಾಳ, ಯಪ್ಪ ನಮ್ಮ ಅತ್ತಿ ಹೇಳ್ದಂಗ ಕೇಳಿದ್ರಿ ಆ ಮನ್ಯಾಗಿರುವ ಅಂತ ಹೇಳ.
ಏನಂತ್ರಿ? ಹಾ. ಹೌದು. ಏನಂತ? ಹೇಳ.
ಆ ಮುದುಕಿ ಹೇಳಿದ್ನ ಕೇಳಲ್ಲ.
ಹೌದು.
ಆ ಮುದುಕಿ ಹೇಳಿದ ಕೇಳಿಲ್ಲ ಅಂದ್ರೆ ನಿನ್ನ ತವ್ರ ಮನೆಗೆ ಹೋಗ್ಬಿಡು, ನನ್ನ ಗಂಡಗ ಬ್ಯಾರೆ ಲಗ್ನ ಮಾಡ್ತೀನಿ ಅಂದಾಳ. ನಾ ಹ್ಯಾಂಗ್ ಮಾಡ್ಲಪ್ಪ, ನನಗ ದುಃಖ ತಾಳಲಾಗ್ಯದ.
ಹ್ಞೂ. ಹೌದು.
ಅಪ್ಪ ನೀ ಹ್ಯಾಂಗಿದ್ರು ಡಾಕ್ಟರ್ ಇದ್ದಿದಿ, ನಮ್ಮ ಅತ್ತಿಗೆ ಒಂದು ಸಹ್ಯ ಇಂಜೆಕ್ಷನ್ ಕೊಡು ಅಂತ ಹೇಳಿದಳು
ಹೌದು. ಸಸಿ.
ಸೊಸಿ.
ಹಾ.
ಯಪ್ಪ ನೀ ಹ್ಯಾಂಗಿದ್ರು ಡಾಕ್ಟರ್ ಇದ್ದಿದಿ ನೀನು, ನಮ್ಮ ಅತ್ತಿಗೆ ಒಂದು ಸಹ್ಯ ಇಂಜೆಕ್ಷನ್ ಕೊಡು ಅಂದ ಕೂಡಲೇ ಅವಾಗ ತಂದಿನೂ ಶಾಣೆ ಇದ್ದ.
ಹಾ. ಹೌದು. ಇದ್ದ.
ಇದು ನನ್ನ ಮಗಳು 6 ತಿಂಗಳಾಗಿ ಹೋಗ್ಯದ, ಇದನ್ನು ಇನ್ನ ಶಾಣೆ ಆಗಿಲ್ಲ, ಇದಕ್ಕೆ ಹೆಂಗಾರೆ ಮಾಡಿ ನಾ ಶಾಣೆ ಮಾಡ್ಬೇಕಂತೇಳಿ ತಂದೆ ವಿಚಾರ ಮಾಡಿ ಹೇಳ್ತಾನ.
ಹೌದು ಹೌದು. ಏನತ್ತ?
ಏನ್ ವಿಚಾರ ಮಾಡಿ ಹೇಳ್ತಾನ ಅಂತ ಕೇಳಿದ್ರ,
ಹ್ಞೂ.
ಏನ್ ವಿಚಾರ ಮಾಡಿ ಹೇಳ್ತಾನ ಅಂತ ಕೇಳಿದ್ರ, ಯವ್ವ ನಾ ಡಾಕ್ಟರ್ ಇದ್ದಿದ್ದು ನಿನ್ನ ಗಂಡನ ಮನೆಯವ್ರಿಗೆ ಎಲ್ಲರಿಗೂ ಗೊತ್ತದ.
ಹೌದು. ಗೊತ್ತದ.
ನಾ ಸಹ್ಯ ಇಂಜೆಕ್ಷನ್ ಕೊಟ್ಟಂದ್ರ ಒಂದೇ ದಿವಸದಾಗ ಮುದುಕಿ ಸಾಯ್ತದ.
ಹೌದು.
ಸತ್ಯದ ಗೊತ್ತೈತಂದ್ರ ಆ ಫಿರ್ಯಾದಿ ನನ್ನ ಮ್ಯಾಗ ಬರ್ತದ, ನಿನ್ನ ಮ್ಯಾಗ ಬರ್ತದ, ಇಬ್ಬರಾಗಿ ಒಯ್ದು ಜೈಲು ಶಿಕ್ಷೆ ಆಗ್ತದ.
ಹೌದು ಹೌದು. ಹ್ಞೂ.
ಹಂಗಾಗೋದು ಬೇಡ, ನಾ ಒಂದು ಕೆಲಸ ಮಾಡ್ತೀನಿ.
ಬೇಡ. ಹೌದು ಹೌದು.
ಏನ್ ಕೆಲಸ ಅಂತ ಕೇಳಿದ್ರ, 30 ಗೋಳಿ ಕೊಡ್ತೀನಿ, ನಿಮ್ಮ ಅತ್ತಿ ಮಲ್ಕೋ ಟೈಮ್ನಾಗ ಹಾಲಾಗ ಹಾಕಿ ಕುಡಿಸಿ ಮಲಗಿಸಿ, ಆ ಮಲಗಿಸಿದೆ ಅಂದ್ರೆ ಮುದುಕಿ ಸಣ್ಣಾಗಿ ಸೈಕೊತ್ತ ಬರ್ತದ ಅಂತ ಹೇಳ್ದ.
ಹ್ಞೂ. ಹೌದು. ಹೌದು, ಮರಿಗೆ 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 ಸಾಯ್ತ ಹೋದ.
ಮರಿಗೆ ಮರಿಗೆ ಸೈತದ ಅಂತ ಹೇಳ್ದ.
ಹಾ.
ಇನ್ನ ಒಂದು ಮಾತು ಹೇಳ್ತಾನ, ಯವ್ವ ಇನ್ನ ಇಷ್ಟು ದಿವಸ ಮಾಡುದು ಮಾಡುದು ಹಂಗ ಮಾಡಂಗಿಲ್ಲ.
ಏನ್ ಮಾತಾ? ಇಲ್ಲ.
ಎಲ್ಲಿ ನಿಮ್ಮ ಅತ್ತಿ ಕುಂದಿರ್ತಾವ ನೋಡು, ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ.
ಹೌದು.
ನಿಮ್ಮ ಅತ್ತಿಗೆ ಹಾಲಾಗ ಒಂದು ಗೋಳಿ ಹಾಕಿ ಕುಡಿಸಿದ ಮ್ಯಾಲ ನಿಮ್ಮ ಅತ್ತಿಗೆ ನಿದ್ದೆ ಹತ್ತತನ ಕಾಲು ಒತ್ತಬೇಕು ಅಂದ್ರೆ ಮುದುಕಿ ದೌಡ್ ಸಾಯ್ತದ ಅಂತ ಹೇಳ್ದ.
ಹಾ. ಹೌದು.
ಮುದುಕಿಗೆ ದೌಡ್ ಚಂದನಿ ವ್ಯವಸ್ಥೆ ಮಾಡ್ಬೇಕು.
ಹೌದು.
ತಾಯಿ ತರ ನೋಡ್ಕೊಂಡೆ ಅಂದ್ರೆ ಮುದುಕಿ ದೌಡ್ ಸಾಯ್ತದ ಅಂದ ಕೂಡಲೇ ನೀಕಿ ಆ ಮಗಳು ಯಾಕಾಗಲ್ಲ ಅಂದಳು.
ಹೌದು ಹೌದು.
ದಿನ ಬಂದು ಅತ್ತಿಗೆ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸಿ ಮುದುಕಿಗೆ ನಿದ್ದೆ ಹತ್ತತನ ಕಾಲು ಒತ್ತಲ್ಕತ್ತಳು.
ಹ್ಞೂ. ಹೌದು.
10 ದಿವಸ ಆಯ್ತು.
ಹ್ಞೂ.
ಅತ್ತಿ ಮನಸ್ಸು ಫರಾಕ್ ಆಯ್ತು.
ಫರಕ್ ಆಯ್ತು ಹ್ಯಾಂಗ?
ಫರಾಕ್ ಆಯ್ತು. ಹೋಗಿ ತಿಜೋರಿ ಕಡೆಗೆ ಹೋದ್ರು.
ಹೌದು.
ತಿಜೋರಿ ಕಡೆಗೆ ಹೋಗಿ ಎಲ್ಲಾ ರೇಷ್ಮಿ ಸೀರೆ ತಗೊಂಡು ಬಂದು ಸೊಸಿ ಕೈಯ ಕೊಟ್ರು.
ಕೊಟ್ರು.
ಸೊಸಿ, ನನಗ ವಯಸ್ಸಾಗ್ಯದ, ನೀ ಸಣ್ಣ ಕೆದಿ, ಹೋಗ್ತಿ ಬರ್ತಿ ಎಲ್ಲಾರೆ, ನನಗ ಹೋಗೋದು ಬರೋದು ಮನ್ಯಾಂಗಿಲ್ಲ.
ಆಗ್ಯಾದ. ಹೌದು. ಹಾ. ಹೌದು ಹೌದು.
ಎಲ್ಲಾರ ಹೋದಂದ್ರೆ ಇವ್ರು ರೇಷ್ಮಿ ಸೀರೆ ಉಟ್ಕೊಂಡು ಹೋಗತ್ತೇಳಿ ಆ ಸೊಸಿ ಕೈಯ ಕೊಟ್ಟಳು. ಸೊಸಿ ಮನಸ್ಸುನು ಸ್ವಲ್ಪ ಫರಾಕ್ ಆಯ್ತು.
ಹೌದು.
ಮತ್ 10 ದಿವಸ ಆಯ್ತು.
ಆಯ್ತು.
ಮತ್ 10 ದಿವಸ ಆಯ್ತು. ಅತ್ತಿದ್ದಕ್ಕೆ ಮತ್ತೆ ತಿಜೋರಿ ಕಡೆಗೆ ಹೋದ್ರು.
ಹೋದ್ರು.
ಆ ತಿಜೋರಿ ಕಡೆಗೆ ಹೋಗಿ ಎಲ್ಲಾ ಬೆಳ್ಳಿ ಬಂಗಾರ ತಗೊಂಡು ಬಂದು ಸೊಸಿ ಕೈಯ ಕೊಟ್ಟು ಹೇಳ್ತಾಳ, ಸೊಸಿ ಮುದ್ದ, ಇವತ್ತು ಇಲ್ಲಿ, ನಾಳೆಗೆ ನಾ ಮಣ್ಣಾಗ.
ಏನತ್ತ? ಹೌದು, ಇವತ್ತು ಮನ್ಯಾಗ, ನಾಳೆಗೆ ಮಣ್ಣಾಗ.
ಮಣ್ಣಾಗ.
ಹಾ.
ನಾ ಎಲ್ಲಿ ಹೋಗಕ್ಕೆಲ್ಲ ಬರಕ್ಕೆಲ್ಲ.
ಹೌದು.
ನೀ ಎಲ್ಲಾರ ಹೋಗ್ತಿ ಬರ್ತಿ, ಎಲ್ಲಾರ ಕಾರ್ಯಕ್ರಮಕ್ಕಿದ್ದಾಗ ಈ ಬೆಳ್ಳಿ ಬಂಗಾರ ಹಾಕೊಂಡು ಹೋಗತ್ತೇಳಿ ಎಲ್ಲಾ ಕೊಟ್ಟಳು.
ಹಾ. ಹೌದು.
ಸೊಸಿ ಮನಸ್ಸು ಅರ್ಧ ಫರಕ್ ಆಯ್ತು.
ಫರಕ್ ಆಯ್ತು.
ಮರಗಲ್ ಕತ್ತಳು ಸೊಸಿ.
ಹೌದು.
ನಮ್ಮ ಅತ್ತಿ ಗುಣ ಒಳ್ಳೇದಿತ್ತು, ನಾನೇ ಏನೋ ಮಾಡಿನ ಅಂತ ಹೇಳಿ ಮರಗಲ್ ಕತ್ತಳು.
ಹೌದು.
ಮತ್ತು 9 ದಿವಸ ಆಯ್ತು.
ಆಯ್ತು.
ಮುದುಕಿ ಸೈಯದ ಒಂದೇ ದಿವಸ ಉಳಿದಿತ್ತು.
ಹೌದು.
ಆ ಮುದುಕಿ ಎಲ್ಲಾ ಆಸ್ತಿ ಪತ್ರ ಸೊಸಿ ಹೆಸರಿಗೆ ಮಾಡಿತ್ತು.
ಹೌದು.
ಏನು?
ಎಲ್ಲ ಆಸ್ತಿ ಪತ್ರ ಸಸಿ ಹೆಸರಿಗೆ ಮಾಡಿತ್ತು.
ಎಲ್ಲ ಆಸ್ತಿ ಸೊಸಿ ಹೆಸರಿಗೆ ಮಾಡಿ ಸೊಸಿ ಕೈಯ ಕೊಟ್ಟು ಹೇಳ್ತಾಳ, ಸೊಸಿ ಮುದ್ದ, ಇವತ್ತು ಇಲ್ಲಿ, ನಾಳೆಗೆ ನಾ ಮಣ್ಣಾಗ.
ಹಾ, ಏನತ್ತ? ಹೌದು.
ನನಗ ಸೊಸಿ ಅಂದ್ರು ನೀನೇ, ಮಗಳಂದ್ರು ನೀನೇ, ಸೊಸಿ ಅಂದ್ರು ನೀನೇ, ಮಗಳಂದ್ರು ನೀನೇ, ಎಲ್ಲ ಆಸ್ತಿ ನಿನ್ನ ಹೆಸರಿಗೆ ಮಾಡೀನಿ.
ಹಾ. ಹೌದು.
ಒಂದು ಮೊಮ್ಮಗನಿಗೆ ಹಡದು ಕೊಡು, ನಾ ಒಂದು ಮೂಲೆಗ ಆಡಿಸ್ಕೊತ ಕುಂದಿರ್ತೀನಿ ಅಂದ ಕೂಡಲೇ ಸೊಸಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹೌದಪ್ಪ ಹೌದು.
ಅತ್ತಿ ಸೊಸಿ ಅಂದ್ರು ನೀನೇ, ಮಗಳಂದ್ರು ನೀನೇ ಅಂತೇಳಿ ನನಗ ಕರ್ದಾಳ.
ಕರ್ದಾಳ.
ನಾ ಅತ್ತಿಗೆ ಸೈಯ ಗೋಳಿ ಹಾಕಲ್ಕತ್ತೀನಿ.
ಹೌದು.
ಒಂದೇ ದಿನದಾಗ ನಮ್ಮ ಅತ್ತಿ ಸೈತಾಳ.
ಹ್ಮ್.
ಅಂತ ಅತ್ತಿ ಕಳ್ಕೊಂಡು ನಾ ಹೆಂಗ ಈ ಭೂಮಿ ಮೇಲೆ ಇರ್ಲಿ ಅಂತ ಹೇಳಿ ಆಸ್ತಿ ಪತ್ರ ಅಲ್ಲೇ ಒಕ್ಕಾಡ್ದಳು.
ಹೌದು. ಹೌದು ಹೌದು.
ಓಡ್ಕೊತ ತನ್ನ ತವ್ರ ಮನೆಗೆ ಬಂದು ಮತ್ತ ತಂದೆ ತೆಕ್ಕಿಗೆ ಬಿದ್ದಳಕತ್ತಳು.
ಹ್ಮ್.
ಅವಾಗ ತಂದೆ ಕೇಳ್ತಾನ, ಯವ್ವ ಯಾಕೆ ಅಳಕತ್ತಿದಿ?
ಏನತ್ತ? ಹೌದಾ?
ಒಂದೇ ದಿವಸದಾಗ ಮುದುಕಿ ಸಾಯ್ತದ, ಇನ್ ಮ್ಯಾಗ ನೀ ಸಂತೋಷವಾಗಿರ್ಬಹುದು ಅಂತ ಹೇಳಿ ಅಂದ ಕೂಳಿನವಾಗ ಮಗಳು ಹೇಳ್ತಾಳ, ಯಪ್ಪ ನಮ್ಮ ಅತ್ತಿ ಸಾಯ್ಬಾರ್ದು ಅಂತ ಹೇಳಿದ್ರು.
ಆಯ್ತದ. ಹೌದು. ಏನತ್ತ? ಸಾಯ್ಬೇಡ ಅಂತ ಹೇಳಿದ್ಲು.
ಯಾಕೆ ಸಾಯ್ಬಾರ್ದು ಅಂತ ಕೇಳ್ದ.
ಹಾ.
ಅಕ್ಕಿ ನನ್ನ ಅತ್ತೆ ಅಲ್ಲಪ್ಪ, ನನ್ನ ತಾಯಿಕ್ಕಿಂತ ಹೆಚ್ಚಿನ ಕೆದಾಳ.
ಅದಾಳ.
ಆ ಮನೆಗೆ ನನಗೆ ಸೊಸಿ ಅಂತೇಳಿ ಕರೆದಿಲ್ಲ, ಮಗಳ ಅಂತೇಳಿ ಕರೆದಾಳ.
ಹ್ಮ್.
ಅಂತ ಅತ್ತಿಗೆ ಕಳ್ಕೊಂಡು ನಾ ಹ್ಯಾಂಗ ಈ ಭೂಮಿ ಮೇಲೆ ಇರ್ಲಿ, ನಾ ಇದೇ ಮನ್ಯಾಗ ಉರ್ಲ್ ಹಾಕೊಂಡು ಸಾಯ್ತೀನಲ್ಲಕತ್ತಳ ಮಗಳು.
ಹೌದು.
ಅವಾಗ ತಂದಿದ್ದ ಹೇಳ್ತಾನ, ಯವ್ವ ಒಂದೇ ದಿವಸದಾಗ ಮುದುಕಿ ಸಾಯ್ತದ, ನಾ ಹೆಂಗ ಮಾಡ್ಲಿ ಅಂತ ಹೇಳ್ದ.
ಏನತ್ತ? ಹೌದು.
ಯಪ್ಪ ನಮ್ಮ ಅತ್ತಿ ಸಾಯೋದನ್ನ ಕಣ್ಣಿಲೆ ನೋಡಲ್ಲ, ಅಕ್ಕಿಕ್ಕಿಂತ ಮೊದಲು ನಾನೇ ಸಾಯ್ತೀನಿ ತಾ ಹಗ್ಗ ಅದಕ್ಕತ್ತಳ ಮಗಳು.
ಹಾ. ಹೌದಪ್ಪ ಹೌದು.
ಅವಾಗ ತಂದಿದ್ದವ ಅಂತ ಹೇಳ್ತಾನ,
ಏನತ್ತ?
ಅಂತ.
ಯವ್ವಾ, ನೀ ಸೈಲಿಕ್ ಹೋಗ್ಬೇಡ. ನಿಮ್ಮ ಅತ್ತಿನ ಸೈಯಲ್ಲ.
ಹೌದು.
ನಾ ನಿನಗ ನಿಮ್ಮ ಅತ್ತಿ ಸೈಗ ಮತ್ ನಿಮ್ಮ ಅತ್ತಿ ಸೈಯುವಂತ ಗೋಳಿ ಕೊಟ್ಟಿಲ್ಲ. ನಿನಗ ಟಾನಿಕ್ ಗೋಳಿ ಕೊಟ್ಟಿನಂದ ತಂದಿದ್ದಾವ.
ಹೌದು.
ಇಲ್ಲಿ ಹೆಂಗದ ಅಂತ ಕೇಳಿದ್ರ, ನಾವು ಹೆಂಗಿರ್ತೇವ್ ನೋಡು, ಆ ಮುಂದಿನವ್ರು ಹಂಗಿರ್ತಾರ.
ಹೆಂಗ್ರಿ? ಇರ್ತಾರ.
ಮನ್ಯಾಗ ಸೊಸಿ ಒಳ್ಳೆಕಿದ್ರಂದ್ರ ಅತ್ತಿ ತಾಯಿ ಗುಣದಕ್ಕೆ ಆತಾಳ.
ಹೌದು ಹೌದು.
ತಾಯಿ ಗುಣದಕ್ಕೆ ಅತ್ತಿದ್ರಂದ್ರ ಮನ್ಯಾಗಿರ್ತಕ್ಕಂಥ ಸೊಸಿ ಮಗಳು ಗುಣದಕ್ಕೆ ಆತಾಳ.
ಹಾಕಾಳ.
ಅದಕ್ಕೆ ನಾಲಿಗೆ ಒಳ್ಳೇದಿದ್ರೆ ನಾಡೆಲ್ಲ ಒಳ್ಳೇದ ಅಂತ ಹೇಳ್ಯಾರ.
ಹೇಳ್ಯಾರಲ್ರಿ.
ಅದಕ್ಕೆ ನಾವು ಸುದ್ದಿರ್ಬೇಕಾಗ್ಯದ ನನ್ನ ಆತ್ಮೀಯ ಬಂಧುಗಳೇ.
ಹೌದು.